ಸ್ನೇಹಿತರೆ, ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಬಗ್ಗೆ, ಅದರ ಒಂದು ದಿನಾಂಕ ಫಿಕ್ಸು ಮತ್ತೆ ಜೊತೆಗೆ ಯಾವಾಗ ಅರ್ಜಿ ಸಲ್ಲಿಸಬಹುದು ಅದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಜೊತೆಗೆ ಐದ್ನೂರು ವಿ ಎ ಒಗಳ ನೇಮಕಾತಿ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದರ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಗೌರ್ಮೆಂಟ್, ಅದರ ಆದೇಶ ಕಾಪಿ ಕೂಡ ಇದೆ, ತೋರಿಸ್ತೀನಿ. ಜೊತೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಬಗ್ಗೆ ಕೂಡ ಒಂದು ಮಾಹಿತಿ ಇದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಇನ್ನೂ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಕೂಡ ನೋಡೋಣ. ಸೊ ಎಲ್ಲವನ್ನ ಡಿಟೇಲ್ ಆಗಿ ನೋಡೋಣ. So keep watching. So ಮೊದಲನೇದಾಗಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದು, ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಸೊ ನಾನು ಈಗಾಗಲೇ ಹೇಳಿದ್ದೇನೆ ಸಾಕಷ್ಟು ಸಲ, ಜನವರಿಯಲ್ಲಿ ಇದರ ಬಗ್ಗೆ ಬರತ್ ಆದೇಶ ಬರುತ್ತೆ ಅಂತ, ಬಂದೇ ಬರುತ್ತೆ. ಜೊತೆಗೆ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರವು ಸಿಹಿ ಸುದ್ದಿ ನೀಡಿದ್ದು, ಇದು ಪ್ರಕಟವಾದ ದಿನಾಂಕ ಕೂಡ ನೀವು ಗಮನಿಸಬಹುದು, ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು. ಸಿಹಿ ಸುದ್ದಿ ನೀಡಿದ್ದು, ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಇದೇ ತಿಂಗಳು ಅಂತ ಹೇಳಿದಾರೆ ನೋಡಿ, ಇದೇ ತಿಂಗಳು ಅಧಿಸೂಚನೆ ಪ್ರಕಟವಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಜೂನ್ ಒಳಗೆ ನೀವು ಶಾಲೆಗೆ ಅಟೆಂಡ್ ಆಗಬೇಕು, ಅದು ಸರ್ಕಾರದ ಒಂದು ಪ್ಲಾನ್ ಆಗಿದೆ. ರಾಜ್ಯ ಅದನ್ನೇ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಗಮನಿಸಬೇಕಾಗತ್ತೆ. ರಾಜ್ಯದಲ್ಲಿ ಶಾಲೆ ಆರಂಭವಾಗುವ ಜೂನ್ ವೇಳೆಗೆ ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ನಡೆಸಲಿದೆ ಅಂತ ಹೇಳಿದ್ದಾರೆ ನೋಡಿ. ಇದಕ್ಕಾಗಿ ಈಗಾಗಲೇ ಟಿಇಟಿಯನ್ನ ಮುಗಿಸಿ ಫಲಿತಾಂಶವನ್ನ ಪ್ರಕಟಿಸಿದೆ ಅಂತ ಹೇಳಿದ್ದಾರೆ. ಸೊ ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಪ್ರಕಟಿಸಲಾಗುತ್ತದೆ. ಈಗಾಗಲೇ ಎಲ್ಲ ರೀತಿಯ ಅಧಿಕಾರಿಗಳು ರೆಡಿ ಕೂಡ ಮಾಡ್ಕೋತಾ ಇದ್ದಾರೆ. ಜನವರಿಯಲ್ಲಿ ಶಿಕ್ಷಕ ನೇಮಕಾತಿ ಬಗ್ಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ. ಒಟ್ಟಾರೆ ಜೂನ್ ವೇಳೆಗೆ ಈ ನೇಮಕಾತಿ ಪೂರ್ಣಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಮತ್ತೆ ಸ್ಕೂಲ್ಗಳು ಪ್ರಾರಂಭ ಆಗ್ತಾವಲ್ಲ, ಅಷ್ಟೊತ್ತಿಗೆ ಈ ನೇಮಕಾತಿ ಪೂರ್ಣಗೊಳ್ಳುತ್ತೆ. ಇನ್ನು ಆಗಸ್ಟ್ ಅವೆಲ್ಲ ಬ್ಯಾಂಕಿಂಗ್ ಪರೀಕ್ಷೆ ಇದಾವೆ. ಸೊ ಐದು ಸಾವಿರಕ್ಕೂ ಹೆಚ್ಚಿನ ಹುದ್ದೆ ಅಂತ ಹೇಳಿದ್ದಾರೆ, ಅದರ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಅದೇ ಮತ್ತೊಂದು ಪೇಪರ್ ಕೂಡ ಬಂದಿದೆ, ಇದೇ ತಿಂಗಳು ಶಿಕ್ಷಕರ ನೇಮಕ ಅಧಿಸೂಚನೆ ಅಂತ ಹೇಳಿದ್ದಾರೆ ನೋಡಿ.
ಶಾಲೆ ಆರಂಭವಾಗುವ ಜೂನ್ ವೇಳೆಗೆ ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ನೇಮಕಾತಿ ನಡೆಸಲಿದೆ. ಅರ್ಥ ಏನು ಅಂತಂದ್ರೆ, ಈಗ ಜನವರಿಯಲ್ಲಿ ಕರೆದು ಜೂನ್ ಅನ್ನೋಟ್ಗೆನೆ ಈ ಪ್ರೊಸೆಸ್ ಮುಗಿಯುತ್ತೆ. ಅದಕ್ಕಾಗಿ ಟಿ ಇ ಟಿ ಕೂಡ ಫಲಿತಾಂಶನ ಪ್ರಕಟ ಮಾಡಿದೆ. ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಎಲ್ಲ ಪೇಪರ್ಗಳಲ್ಲೂ ಕೂಡ ಅದೇ ಬಂದಿದೆ. ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಪ್ರಕಟಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಜೂನ್ ವೇಳೆಗೆ ಇದು ಕಂಪ್ಲೀಟ್ ಆಗ್ಬೇಕು, ಜೂನ್ ವೇಳೆಗೆ ಇದು ಕಂಪ್ಲೀಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಹೊಸ ವರ್ಷದಲ್ಲಿ ನೇಮಕಾತಿ ಪರ್ವ ಪ್ರಾರಂಭವಾಗಲಿ ಅಂತ ಹೇಳಿದ್ದಾರೆ. ಎಲ್ಲ ಪೇಪರ್ಗಳು ಕೂಡ ಅದೇ ನ್ಯೂಸ್ ಇದೆ. ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಅದನ್ನೇ ಹೇಳಿದ್ದಾರೆ. ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರವು ಸಿಹಿ ಸುದ್ದಿ ನೀಡಿದ್ದು, ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಇದೇ ತಿಂಗಳು ಅಧಿಸೂಚನೆ ಪ್ರಕಟವಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಜೂನ್ ವೇಳೆಗೆ ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ನಡೆಸಲಿದೆ ಅಂತ ಕೂಡ ಹೇಳಿದ್ದಾರೆ. ಆಮೇಲೆ ಪಿ ಎಂ ಶ್ರೀ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಬಗ್ಗೆ ಕೂಡ ಹೇಳಿದ್ದೆ ಅಲ್ಲಿ ಥಂಬ್ನೇಲ್ದಲ್ಲಿ, ಇಲ್ಲಿ ನೀವು ಗಮನಿಸಬೇಕಾಗತ್ತೆ. ಪಿ ಎಂ ಶ್ರೀ ಅಂತ ಬರ್ತವೆ. ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾರ್ವಿವಾಡ ಅಂತ ಹೇಳಿದ್ದಾರೆ. ಬೇಲೆಕೇರಿ ತಾಲೂಕ್ ಅಂಕೋಲಾ ಜಿಲ್ಲೆ ಉತ್ತರ ಕನ್ನಡ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತ ಕೇಳಿದರೆ ತಾತ್ಕಾಲಿಕ ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಅಂತ ಹೇಳಿದ್ದಾರೆ. ಇದು ಸರ್ಕಾರಿ ಶಾಲೆ ಆಗಿದ್ದು, ಇಲ್ಲಿ ಯಾವ್ಯಾವ ಹುದ್ದೆ ಖಾಲಿ ಇದಾವೆ ಅಂತಂದ್ರೆ ಮೊದಲನೇದಾಗಿ ಇಂಗ್ಲಿಷ್ ಶಿಕ್ಷಕರು ಖಾಲಿ ಇದೆ. ಸೊ ಇಲ್ಲಿ ಕ್ವಾಲಿಫಿಕೇಶನ್ ಏನ್ ಕೇಳಿದ್ದಾರೆ ಅಂತಂದ್ರೆ ಪದವಿಯಲ್ಲಿ ಇಂಗ್ಲಿಷ್ ಅಂತ ಹೇಳಿದ್ದಾರೆ. ಇಂಗ್ಲಿಷ್ ನಲ್ಲಿ ಸ್ನಾತಕೋತ್ತರ ಪದವಿ ಅಥವಾ ಡಿ ಎಡ್ ಬಿ ಎಡ್ ಯಾವ್ದಾದ್ರು ಒಂದು ಹೇಳಿದ್ದಾರೆ. ಆಮೇಲೆ ವಿಷಯ ಯಾವುದು ಅಂತ ಕೇಳಿದ್ರೆ ಸ್ಪೋಕನ್ ಇಂಗ್ಲಿಷ್ ಅಂತ ಹೇಳಿದ್ದಾರೆ. ಮಕ್ಕಳಿಗೆ ನೀವು ಸ್ಪೋಕನ್ ಇಂಗ್ಲಿಷ್ ಅನ್ನ ಹೇಳ್ಕೊಡ್ಬೇಕಾಗತ್ತೆ. ಜೊತೆಗೆ ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಸಂಗೀತ ಮತ್ತು ನೃತ್ಯ ಶಿಕ್ಷಕರು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಕ್ವಾಲಿಫಿಕೇಶನ್ ಅನ್ನ ಮುಗಿಸಿರ್ಬೇಕಾಗತ್ತೆ. ಸೊ ಸಂಗೀತದಲ್ಲಿ ವಿದ್ವತ್ ವಿದ್ವಾನ್ ಅಂತ ಬರ್ತಾವೆ ಅವೆಲ್ಲ. ಸೊ ಹಾಗಾಗಿ ಇಲ್ಲಿ ಹೇಳ್ಕೊಡ್ತಕ್ಕಂಥ ಸಬ್ಜೆಕ್ಟ್ ಯಾವುದು ಅಂತಂದ್ರೆ ಸಂಗೀತ ಮತ್ತು ನೃತ್ಯ ಅಂತ ಹೇಳ್ಬೋದು. ಮೂರನೇದಾಗಿ ಕಂಪ್ಯೂಟರ್ ಶಿಕ್ಷಕರು ಅಂತ ಹೇಳಿದ್ದಾರೆ. ಸೊ ಬಹಳ ಜನ ಕೇಳ್ತಾ ಇದ್ರು ಕಂಪ್ಯೂಟರ್ ಟೀಚರ್ಸ್ ಕೂಡ ಜಾಬ್ ಇದಾವೆ ಅಂತೇಳಿ. ಸೊ ಇಲ್ಲಿ ಕೂಡ ಇದೆ ನೋಡಿ, P U C diploma in computer ಮುಗಿದಿದ್ರೆ ಸಾಕು. ಸೊ ಕಂಪ್ಯೂಟರ್ ಶಿಕ್ಷಣ ಕಲಿಸ್ಬೇಕಾಗತ್ತೆ. ಅಂಡ್ ನಾಲ್ಕನೇದಾಗಿ ಬಂದ್ಬಿಟ್ಟು ಆರ್ಟ್ ಮತ್ತು ಕ್ರಾಫ್ಟ್ ಅಂತ ಹೇಳಿದ್ದಾರೆ, ಚಿತ್ರಕಲೆ ಅಂತ ಸಂಬಂಧಪಟ್ಟದ್ದು. ಎಸ್ ಎಸ್ ಎಲ್ ಸಿ ತೇರ್ಗಡೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿದ್ದಾರೆ. ಇನ್ನು ವಿ ಎ ಒ ನೇಮಕಾತಿ ಬಗ್ಗೆ ಹೇಳೋದಿದೆ, ಕೀಪ್ ವಾಚಿಂಗ್.
ಆ ನೋಡಿ, ಆರ್ಟ್ ಮತ್ತು ಕ್ರಾಫ್ಟ್ ತರಬೇತಿ ಅಂತ ಹೇಳಿದ್ದಾರೆ ಇಲ್ಲಿ. ಹಂಗಾದ್ರೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತ ಕೇಳಿದ್ರೆ, ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾರ್ವಿವಾಡ, ಬೆಲೆಕೆರೆ, ತಾಲೂಕ್ ಅಂಕೋಲ, ಜಿಲ್ಲೆ ಉತ್ತರ ಕನ್ನಡ. ದೂರವಾಣಿ ಸಂಖ್ಯೆಗಳನ್ನು ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಸೊ ಮೊದಲನೇ ದೂರವಾಣಿ ಸಂಖ್ಯೆ ಬಂದ್ಬಿಟ್ಟು eight four nine seven zero five six ಏನದು ತ್ರೀ ಡಬಲ್ ಟು, ಹೀಗೆ ಒಂದು ಮೂರು ನಂಬರ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಸಮಯ ಅಂತ ಕೊಟ್ಟಿದ್ದಾರೆ ನೋಡಿ, ಶಾಲಾ ಸಮಯ ಅಂತ ಹೇಳಿದ್ದಾರೆ. ಜೊತೆಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಐದು ಒಂದು, ಅಂದ್ರೆ ನಾಳೆನೇ ಕೊನೆಯ ದಿನ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆಮೇಲೆ ಇಲ್ಲಿ ಇನ್ನೊಂದು ಸುದ್ದಿ ಇದೆ, ಏನು ಅಂತ ಕೇಳಿದ್ರೆ, ಸೊ ನೋಡಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ದೈಹಿಕ ಶಿಕ್ಷಣ ನಿರ್ದೇಶಕರು ಅಂತ ಹೇಳಿದ್ದಾರೆ. ಇಲ್ಲಿ ಯು ಜಿ ಸಿ ನಿಯಮಗಳ ಅನುಸಾರ ನೇರ ನೇಮಕಾತಿ ಅಡಿ ಸಿಇಟಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಸರ್ಕಾರದ ಅನುಮತಿ ನೀಡುವಂತೆ ಮತ್ತೊಮ್ಮೆ ಕೋರಲಾಗಿದೆ ಅಂತ ಒಂದು ಆದೇಶ ಕಾಪಿ ಇದೆ. ಸೊ ಕಾಲೇಜು ತಾಂತ್ರಿಕ ಇಲಾಖೆ ಅಂತ ಹೇಳಿದ್ದಾರೆ. ಜೊತೆಗೆ ಈಗ ವಿ ಎ ಒಗಳ ನೇಮಕಾತಿ ಬಗ್ಗೆ ಕೂಡ ಇದೆ ನೋಡಿ. ಇಲ್ಲಿ ಏನ್ ಗಮನಿಸಬೇಕು ಅಂತ ಕೇಳಿದ್ರೆ, ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ಇದು ಜಸ್ಟ್ ಈಗ ತಾನೇ ಬಂದಂತದ್ದು, ಫೋರ್ ಜನವರಿ. ಸೊ ಇಲ್ಲೇನು ಅಂತಂದ್ರೆ ರಾಜ್ಯದಲ್ಲಿ ಐದ್ನೂರು ವಿ ಎ ಒಗಳಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಸಂಬಂಧಪಟ್ಟಂತ ಆದೇಶ ಕಾಪಿ ಕೂಡ ತೋರಿಸ್ತೇನೆ ನೋಡಿ. ಆ, ರಾಜ್ಯ ಸರ್ಕಾರವು ಉದ್ಯೋಗಾಕಾಂಕ್ಷೆ ಸಿಹಿ ಸುದ್ದಿ ನೀಡಿದ್ದು, ಗ್ರಾಮ ಆಡಳಿತ ಅಧಿಕಾರಿ ಅಂತ ನಾವೇನ್ ಕರಿತೀವಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿದ್ದಾರೆ. ಸೊ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಮಹತ್ವದ ಆದೇಶ ಹೊರಡಿಸಿದೆ ಅಂತ ಹೇಳಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೇಳಿದ್ದಾರೆ. ಸೊ ಟೋಟಲ್ ಇರ್ತಕ್ಕಂಥವು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಐದುನೂರು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿ ನೀಡಿರುತ್ತದೆ. ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದೆ ಅಂತ ಹೇಳಿದ್ದಾರೆ. ಅದರ ಆರ್ಡರ್ ಕಾಪಿ ಕೂಡ ನಿಮ್ಗೆ ತೋರಿಸ್ತೇನೆ. ಆದ್ದರಿಂದ ಈ ಕುರಿತು ಪರಿಶೀಲಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲು ಗ್ರಾಮ ಆಡಳಿತ ಅಧಿಕಾರಿ ವೃಂದಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಅಂಶಗಳಿಗೆ ಜಿಲ್ಲಾವಾರು ಮಾಹಿತಿಯನ್ನ ಕೇಳಿದ್ದಾರೆ. ಏಳನೇ ತಾರೀಕು ಏಳನೇ ತಾರೀಕು ಒಳಗಾಗಿ ಸಲ್ಲಿಸಬೇಕು. ಇದೇ ತಿಂಗಳ ಏಳನೇ ತಾರೀಕು ಒಳಗಾಗಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದಕ್ಕೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಮಾಹಿತಿಯನ್ನ ಸರ್ಕಾರ ಕೇಳಿದೆ. ಅದ್ರ ಬಗ್ಗೆ ಕೂಡ ಆರ್ಡರ್ ಕಾಪಿ ತೋರಿಸ್ತೀನಿ. ಆಮೇಲೆ ಕರ್ನಾಟಕ ವಿದ್ಯಾಸಂಸ್ಥೆ ಅಂತ ಹೇಳಿದ್ದಾರೆ, ಸಾರಿ ಕನಕದಾಸ ವಿದ್ಯಾಸಂಸ್ಥೆ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತ ಕೇಳಿದ್ರೆ ಶಿಕ್ಷಕರ ಹುದ್ದೆ ನೇಮಕ, ಇದು ಅನುದಾನಿತ ಶಾಲೆ ಆಗಿದ್ದು, ಸೊ ಅನುದಾನಿತ ಶಾಲೆ ಕೂಡ ಬಹಳ ಇದಾವೆ ನೋಡಿ. ಸೊ ಅನುದಾನಿತ ಶಾಲೆ ಇದು ಆಕ್ಚುಲಿ. ಇದು ಬಂದ್ಬಿಟ್ಟು ನಿಮಗೆ ಚಿಕ್ಕನಾಯಕನಹಳ್ಳಿ, ತುಮಕೂರು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ, ಯಾವುದು ಅಂತ ಕೇಳಿದ್ರೆ ಹಿಂದಿ ಭಾಷಾ ಸಹ ಶಿಕ್ಷಕರು ಅಂತ ಹೇಳಿದ್ದಾರೆ.
ಸೊ ಇಲ್ಲಿ ಏನು ಅಂತಂದ್ರೆ ಐಚ್ಛಿಕವಾಗಿ ಹಿಂದಿ ಐಚ್ಛಿಕ ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಇದು ಜನರಲ್ ಇದೆ ನೋಡಿ, ಜನರಲ್ ಇದೆ, ಯಾರು ಬೇಕಾದ್ರೆ ಅರ್ಜಿ ಸಲ್ಲಿಸಬಹುದು. ಬೋಧನಾ ಮಾಧ್ಯಮ ಕನ್ನಡ ಅಂತ ಹೇಳಿದ್ದಾರೆ, ಕನ್ನಡ ಮೀಡಿಯಂ ಸ್ಕೂಲ್ ಇದೆ ಅದು. ಈ ಜಾಹೀರಾತು ಪ್ರಕಟಗೊಂಡ ಇಪ್ಪತ್ತೊಂದು ದಿನಗಳ ಒಳಗಾಗಿ ಮೇಲಿನ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿದ್ದಾರೆ. ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಆಮೇಲೆ ಅರ್ಜಿಯೊಂದಿಗೆ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಒಂದು ಸಾವಿರ ರೂಪಾಯಿ ಗಳ ಡಿ ಡಿಯನ್ನ ಕಾರ್ಯದರ್ಶಿಗಳು, ಕನಕದಾಸ ವಿದ್ಯಾಸಂಸ್ಥೆ, ಹುಳಿಯಾರು ಪಶ್ಚಿಮ ಬಡಾವಣೆ ಇವರ ಹೆಸರಿನಲ್ಲಿ ಸಲ್ಲಿಸತಕ್ಕದ್ದು ಅಂತ ಕೂಡ ಹೇಳಿದ್ದಾರೆ. ಸಂದರ್ಶನದ ದಿನಾಂಕವನ್ನು ನಂತರ ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ಪ್ರತಿಗಳನ್ನ ಅಂಚೆ ಮುಖಾಂತರ ಸಂಬಂಧಿಸಿದ ಸಲ್ಲಿಸಲು ಸೂಚಿಸಿದೆ ಅಂತ ಹೇಳಿದ್ದಾರೆ ನೋಡಿ. ಆಮೇಲೆ ಇಲ್ಲಿ ನೀವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಟ್ರೈ ಮಾಡ್ಬೋದು. ಆಮೇಲೆ ಇನ್ನೊಂದು ಭಾರತೀಯ ಸಂಸ್ಕೃತಿ ವಿದ್ಯಾಪೀಠ ಅಂತ ಹೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂದನೇ ಮುಖ್ಯ ರಸ್ತೆ, ಚಾಮರಾಜಪೇಟೆ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಅನುದಾನಿತ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ದಾರೆ ನೋಡಿ, ಅನುದಾನಿತ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತ ಕೇಳಿದರೆ ಭಾರತೀಯ ಸಹ ಶಿಕ್ಷಕರು ಅಂತ ಹೇಳಿದ್ದಾರೆ ನೋಡಿ. ಸಹ ಶಿಕ್ಷಕರು ಗೌರ್ಮೆಂಟ್ ಸ್ಕೇಲೇ ಇರುತ್ತೆ ಇಲ್ಲಿ ಕೂಡ. ಇಲ್ಲಿ ಸಹ ಶಿಕ್ಷಕರು ಅಂತ ಕೊಟ್ಟಿದ್ದಾರೆ ನೋಡಿ. ಆಮೇಲೆ ಇದು ಎಸ್ ಟಿಗೆ ಮೀಸಲಿದೆ. ಆಮೇಲೆ ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಎಸ್ ಎಸ್ ಎಲ್ ಸಿ ಮತ್ತು ಸಂಸ್ಕೃತ ಸಾಹಿತ್ಯ ಅಂತ ಹೇಳಿದ್ದಾರೆ. ಇದು ಕೂಡ ಎರಡನೇ ಪೋಸ್ಟ್ ಕೂಡ ಎಸ್ ಎಲ್ ಸಿ ಮತ್ತು ಸಂಸ್ಕೃತ ಸಾಹಿತ್ಯ ಅಂತ ಹೇಳಿದ್ದಾರೆ. ಸಹ ಶಿಕ್ಷಕರು ಅಂತ ಹೇಳಿದ್ದಾರೆ. ಇದು ಕೂಡ ಇದು ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥ ಶಾಲೆ ಅದು. ಪತ್ರಿಕೆ ಪ್ರಕಟಗೊಂಡ ಇಪ್ಪತ್ತೊಂದು ದಿನಗಳ ಒಳಗಾಗಿ ಮುನ್ನೂರು ರೂಪಾಯಿ ಡಿ ಡಿಯೊಂದಿಗೆ ಅರ್ಜಿಯನ್ನ ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಕಾರ್ಯದರ್ಶಿಯವರ ಹೆಸರಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ, ಡಿ ಡಿ ಸಲ್ಲಿಸಬೇಕು. ಜೊತೆಗೆ ಅಭ್ಯರ್ಥಿಗಳು ವಿದ್ಯಾರ್ಥಿಯ ಮೂಲ ದಾಖಲೆ ಮತ್ತೆ ಪ್ರಮಾಣ ಪತ್ರ ಜೆರಾಕ್ಸ್ ದೊಂದಿಗೆ ಸಂದರ್ಶನಕ್ಕೆ ಹಾಜರಾಗುವುದು ಅಂತ ಹೇಳಿದ್ದಾರೆ. ಆಮೇಲೆ ನಿಮ್ಗೆ ರಿಸರ್ವೇಶನ್ ಬೇಕಾತಂದ್ರೆ ಸಂಬಂಧಪಟ್ಟ ತಹಶೀಲ್ದಾರ್ ಅವರಿಂದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು, ಸಂದರ್ಶನ ವೇಳೆ ಇದನ್ನ ತೋರಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಹದಿನೆಂಟರಿಂದ ನಲವತ್ತೈದು ವರ್ಷ ಅಂತ ಹೇಳಿದ್ದಾರೆ, ಜನರಲ್ ಅವರಿಗೆ ಫಾರ್ಟಿ ಟೂ ಇಯರ್ಸ್ ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರು ತಮಿಳು ಸಂಘ ಕಾಮರಾಜರ ಪ್ರೌಢಶಾಲೆ ಅಂತಿದ್ದು, ಸೊ ಇದು ಕೂಡ ಬೆಂಗಳೂರಲ್ಲಿ ಬರುತ್ತೆ. ಸೊ ಇಲ್ಲಿ ಯಾವುದು ಅಂತಂದ್ರೆ ತಮಿಳು ಭಾಷೆ ಅಂತ ಹೇಳಿದ್ದಾರೆ, B A M A B Ed ಅಂತ ಹೇಳಿದ್ದಾರೆ. ಇದು ಕೂಡ ಗೌರ್ಮೆಂಟ್ ಏನು ಸ್ಯಾಲ್ರಿ ಅನ್ವಯಿಸುತ್ತೆ. ಇದಕ್ಕೂ ಕೂಡ ಜಾಹೀರಾತು ಪ್ರಕಟಗೊಂಡ ಇಪ್ಪತ್ತೊಂದು ದಿನಗಳೊಳಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕೆ ಜಿ ರಸ್ತೆ, ಉತ್ತರ ಜಿಲ್ಲೆ ಅಂತ ಕೊಟ್ಟಿದ್ದಾರೆ, ಬೆಂಗಳೂರು ಉತ್ತರ ಜಿಲ್ಲೆ, ಇಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಜೊತೆಗೆ ಐದ್ನೂರು ರೂಪಾಯಿ ಡಿ ಡಿ ಅನ್ನ ಕೂಡ ತೆಗೆಸ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಯಾರ ಹೆಸರಲ್ಲೇ ತೆಗೆಸ್ಬೇಕು ಅಂತ ಕೇಳಿದರೆ ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು, ಬೆಂಗಳೂರು ತಮಿಳ ಸಂಘ, ಅಣ್ಣಾಸ್ವಾಮಿ ಮೊದಲಿಯಾರ್ ರಸ್ತೆ, ಬೆಂಗಳೂರು, ಇಲ್ಲಿಗೆ ಐದ್ನೂರು ರೂಪಾಯಿ ಡಿ ಡಿಯನ್ನ ಬೆಂಗಳೂರು ತಮಿಳು ಸಂಘ ಇವರ ಹೆಸರಿನಲ್ಲಿ ತೆಗೆದು ಕಳಿಸ್ಬೇಕು ಅಂತ ಹೇಳಿದೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಕೂಡ ಇದಕ್ಕೆ ಸಲ್ಲಿಸಬಹುದು.
ಇನ್ನು ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾ ರಾಮಕುಂಜ ಅಂತ ಹೇಳಿದ್ದಾರೆ. ಇದು ಕಡಬ ತಾಲೂಕು, ದಕ್ಷಿಣ ಕನ್ನಡ ಅಂತ ಹೇಳಿದ್ದಾರೆ ನೋಡಿ. ಸೊ ಇಲ್ಲಿ ಕೂಡ ಸಹ ಶಿಕ್ಷಕರು ಸಂಸ್ಕೃತ ಅಂತ ಹೇಳಿದ್ದಾರೆ. ವಿದ್ಯಾರ್ಹತೆ ಬಿ ಎ ಬಿ ಎಡ್ ಅಂತೆ, ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ನೀವು ಇಪ್ಪತ್ತೊಂದು ದಿವಸದೊಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಮಂಗಳೂರು ಇವರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕ್ಲಿಯರ್ ಕಟ್ ಕೊಟ್ಟಿದ್ದಾರೆ. ಶ್ರೀ ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾ ರಿಜಿಸ್ಟರ್ಡ್, ರಾಮಕುಂಜ, ರಾಮಕುಂಜ ಗ್ರಾಮ ಮತ್ತು ಅಂಚೆ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಐದು ಏಳು ನಾಲ್ಕು ಎರಡು ನಾಲ್ಕು ಒಂದು. ಇಮೇಲ್ I D ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಸಂಪರ್ಕ ಮಾಡಬಹುದು. ಜೊತೆಗೆ ಈಗಾಗಲೇ ಹೇಳಿದ್ದೇನೆ, ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ಇದೇ ತಿಂಗಳು ಭರ್ತಿಗೆ ಅಧಿಸೂಚನೆ ಪ್ರಕಟ ಆಗುತ್ತೆ, ದಿನಾಂಕ ಕೂಡ ಫಿಕ್ಸ್ ಅಂತ ಹೇಳಿದೆ. ಜೊತೆಗೆ ನಿಮ್ಗೆ ಆರ್ಡರ್ ವಿ ಎಗಳ ಆರ್ಡರ್ ಕಾಪಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲಿದೆ ನೋಡಿ. ಇವರಿಂದ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಅಂತ ಹೇಳಿದ್ದಾರೆ. ವಿಷಯ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ಹೇಳಿದ್ದಾರೆ. ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ವಿಷಯ. ಇದು ಡೇಟೆಡ್ ಬಂದ್ಬಿಟ್ಟು ಇಲ್ಲೇ ಇದೆ ನೋಡಿ, ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು. ಸೊ ಇಲ್ಲಿ ಏನು ಅಂತ ಹೇಳಿದಾರೆ ಅಂತಂದ್ರು, ಇಲ್ಲಿ ಒಂದು ಕಾಲಮ್ ಕೊಟ್ಟಿದ್ದಾರೆ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಖಾಲಿ ಇರುವ ವಿ ಎಗಳ ಹುದ್ದೆಗಳಲ್ಲಿ ಐದ್ನೂರು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿ ನೀಡಿರುತ್ತದೆ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ಕುರಿತು ಪರಿಶೀಲಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲು ಸಂಬಂಧಿಸಿದಂತೆ ಕೆಳಕಂಡ ಅಂಶಗಳಿಗೆ ಜಿಲ್ಲಾವಾರು ಮಾಹಿತಿಯನ್ನ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಒಳಗಾಗಿ ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚನೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಒಟ್ಟು ಮಂಜೂರಾದ ಹುದ್ದೆಗಳ ಸಂಖ್ಯೆ, ಭರ್ತಿ ಆಗಿರುವ ಹುದ್ದೆಗಳ ಸಂಖ್ಯೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೇಮಕೊಂಡ ನೇಮಕಗೊಂಡ ಗ್ರಾಮ ಅಧಿಕಾರಿಗಳ ಸಂಖ್ಯೆ, ಜೊತೆಗೆ ಕರ್ತವ್ಯಕ್ಕೆ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಅಂತ ಒಂದು ಕಾಲಮ್ ಕೂಡ ಇದೆ ನಿಮಗೆ. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಹಾಲಿ ನೇಮಕಾತಿ ಮಾಡಲು ಜಿಲ್ಲೆಗೆ ಅಗತ್ಯವಿರುವ ಅಧಿಕಾರಿಗಳ ಸಂಖ್ಯೆ ಅಂತ ಕೂಡ ಕೇಳಿದ್ದಾರೆ. ಸೊ ಎರಡು ಕಾಲಮ್ ಅನ್ನು ಅವರು ಸಂಬಂಧಪಟ್ಟಂತ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭರ್ತಿ ಮಾಡಿ ಕಳಿಸ್ಬೇಕಾಗತ್ತೆ ಇದೇ ತಿಂಗಳ ಏಳನೇ ತಾರೀಕು ಒಳಗಾಗಿ. ಹಾಗಾಗಿ ಐದ್ನೂರು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳು ಕೂಡ ನಿಮಗೆ ನೇಮಕಾತಿಗೆ ಬರುತ್ತೆ. ಯಾಕಂದ್ರೆ ಇದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ಆಲ್ರೆಡಿ ಅನುಮತಿಯನ್ನ ನೀಡಿದೆ. ಇನ್ನು ಆರ್ಮಿ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇದು ಕಾಮರಾಜ್ ರೋಡ್, ಬೆಂಗಳೂರು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ನಿಮಗೆ ಸಾಕಷ್ಟು ಟೀಚರ್ಸ್ ಪೋಸ್ಟ್ ಇದಾವೆ. ಇಲ್ಲಿ post graduate P G T ಇದೆ, ಟಿ ಜಿ ಟಿ ಇದೆ, ಅಂಡ್ ಇಲ್ಲಿ ಕೂಡ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಕೂಡ ಇದೆ ನೋಡಿ. P R T all subject ಅಂತ ಹೇಳಿದ್ದಾರೆ. ಸೊ ಸಾಮಾನ್ಯವಾಗಿ ಇಲ್ಲಿ ಕ್ವಾಲಿಫಿಕೇಶನ್ ನೀವೆಲ್ಲ ಕಲ್ತದ್ದೇ ಇರುತ್ತೆ. ಜೊತೆಗೆ ಪ್ರೈಮರಿ ಟೀಚರ್ ಅಂತ ಕೊಟ್ಟಿದ್ದಾರೆ, ಮ್ಯೂಸಿಕ್ ಟೀಚರ್ಸ್ ಇದೆ, ಹೌದಾ, ಎಲ್ಲ ರೀತಿ ಇದಾವೆ ನೋಡಿ. ಸೊ ಏಜ್ ಬಂದ್ಬಿಟ್ಟು ಬಿಲೋ ಫಾರ್ಟಿ ಇಯರ್ಸ್ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ಗೆ ಐವತ್ತೈದು ವರ್ಷ ತನಕ ನಡೀತದೆ ಅಂತ ಹೇಳಿದ್ದಾರೆ ನೋಡಿ. ಸೊ ಹಾಗಾಗಿ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ಸಲ್ಲಿಸಬಹುದು ಅರ್ಜಿಯನ್ನ. ಸೊ ಓನ್ಲಿ ಹಾರ್ಡ್ ಕಾಪಿ Applications are accepted ಅಂತ ಹೇಳಿದ್ದಾರೆ. ಆಮೇಲೆ D D two fifty rupees ಕಟ್ಟಬೇಕು ಅಂತ ಹೇಳಿದ್ದಾರೆ. ಯಾರ ಹೆಸರಲ್ಲೇ ಅಂತಂದ್ರೆ ಆರ್ಮಿ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ ನೋಡಿ. ಆರ್ಮಿ ಪಬ್ಲಿಕ್ ಸ್ಕೂಲ್ ಇದೆ ಆಕ್ಚುಲಿ. ಸೊ ಅರ್ಜಿಯನ್ನ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳ ಇಪ್ಪತ್ತೈದರ ಒಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಹಾರ್ಡ್ ಕಾಪಿ ಕೂಡ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಸಲ್ಲಿಸಬಹುದು. ಇನ್ನೊಂದು army public school P R T C ಅಂತ ಹೇಳಿದ್ದಾರೆ. ಇದು ಜೆ ಸಿ ನಗರ, ಬೆಂಗಳೂರು ಅಂತ ಹೇಳಿದ್ದಾರೆ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು, zero eight zero two three four triple three four one ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕೂಡ ಪಿ ಜಿ ಟಿ ಟೀಚರ್ಸ್ ಇದ್ದಾರೆ, ಹಿಸ್ಟ್ರಿ, ಬಯಾಲಜಿ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಕೊಟ್ಟಿದ್ದಾರೆ. ಅಂಡ್ ಕೋ ಸ್ಕಾಲಾಸ್ಟಿಕ್ ಏನು teachers, dance and yoga teachers ಅಂತ ಕೊಟ್ಟಿದ್ದಾರೆ. ಸ್ಪೆಷಲ್ ಎಜುಕೇಟರ್, ಕೌನ್ಸಿಲರ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಸೈನ್ಸ್ ಲ್ಯಾಬ್ ಅಟೆಂಡೆಂಟ್ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನೀವು ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ಅಪ್ಲಿಕೇಶನ್ ಫಾರ್ಮು, ಕ್ವಾಲಿಫಿಕೇಶನ್, ಏಜು ಎಲ್ಲವನ್ನ ತಿಳ್ಕೊಬಹುದು. ಹಾರ್ಡ್ ಕಾಪಿ ಕೊಡಲೇಬೇಕಾಗತ್ತೆ. ಡಿ ಡಿ ಕೂಡ ಇವರು ಹೇಳಿದ್ದಾರೆ, two fifty rupees D D ಅನ್ನ ಕೊಡಬೇಕಾಗತ್ತೆ. ಅಂಡ್ ಯಾರ ಹೆಸರು ಸಲ್ಲಿಸಬೇಕು ಅಂದ್ರೆ principal, army public school, P R T C, near Mekhri circle, J C Nagar, Bengaluru ಅಂತ ಹೇಳಿದ್ದಾರೆ. ಇವರು ಕೂಡ ಸೇಮ್ ಡೇಟ್ ಕೊಟ್ಟಿದ್ದಾರೆ, ಇಪ್ಪತ್ತೈದನೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಏನು ಅಂತಂದ್ರೆ ಟಿ ಎ ಡಿ ಅನ್ನ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ ನೋಡಿ. ಆಮೇಲೆ ರಾಜ್ಯದಲ್ಲಿ ಎಲ್ಲ ಕಡೆ ಅದೇ ಬಂದಿದೆ, ದಿನಾಂಕ ಫಿಕ್ಸ್ ಅಂತೇಳಿ. ಆಮೇಲೆ ಇಲ್ಲಿ ಕೂಡ primary school teachers, high school ಎಲ್ಲ ಕೇಳಿದ್ದಾರೆ ನೋಡಿ. ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಬೆಳಗಾವಿ ನೋಡಿ, ಆಕ್ಚುಲಿ ಇದು ಸಿ ಬಿ ಎಸ್ ಸಿ ಅಂತ ಹೇಳ್ತಾ ಇದ್ದಾರೆ. ಸೌಗಾಂವ್ ರೋಡ್, ಬೆನಕನಹಳ್ಳಿ, ಬೆಳಗಾವಿ ಅಂತ ಹೇಳಿದ್ದಾರೆ ನೋಡಿ, ಬೆಳಗಾವಿ. ಇಲ್ಲಿ ಸಾಕಷ್ಟು ಪೋಸ್ಟ್ಗಳಿದಾವೆ. ಸೈನ್ಸ್ ಇದೆ, ಇಂಗ್ಲಿಷ್ ಇದೆ, ಎಸ್ ಎಸ್ ಟಿ ಇದೆ, ಕನ್ನಡ ಇದೆ, ಮ್ಯಾಥ್ಸ್ ಇದೆ, ಪ್ರತಿಯೊಂದು ಪೋಸ್ಟ್ ಇದೆ ನೋಡಿ. ಸೊ ರಿಕ್ವೈರ್ಮೆಂಟ್ಸ್ ಅಂತ ಹೇಳಿದರೆ ಕಂಪ್ಯೂಟರ್ ಪ್ರೊಫಿಷಿಯನ್ಸಿ ಅಂತ ಹೇಳಿದ್ದಾರೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಹದಿನೈದನೇ ತಾರೀಕು ಒಳಗೆ ನೀವು ಸಲ್ಲಿಸಬೇಕಂತ ಹೇಳಿದ್ದಾರೆ, ಇದೇ ತಿಂಗಳ ಹದಿನೈದರೊಳಗಾಗಿ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಮೂಲಕ ನೀವು ನಿಮ್ಮ ಅರ್ಜಿಯನ್ನು ಕಳಿಸ್ಬೋದು ಅಂತ ಹೇಳಿದ್ದಾರೆ. ವೈಸ್ ಪ್ರಿನ್ಸಿಪಾಲ್ ಅಂತ ಹೇಳಿದ್ದಾರೆ, M S C, M A, B Ed ಅಂತ ಹೇಳಿದ್ದಾರೆ. ಯಾವ್ದಾದ್ರು ಒಂದು ಇರಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇಲ್ಲಿ ಕೂಡ ಇದೆ. ಸೊ ರೆಜ್ಯೂಮನ್ನು ಕಳಿಸ್ರಿ ಅಂತ ಹೇಳಿದ್ದಾರೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಕೂಡ ಹೇಳಿದೆ. ಆಮೇಲೆ ಎಸ್ ಎ ನಿಂಗೋಜಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು ಕೊಪ್ಪಳ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಕನ್ನಡ ಇದೆ, ಇಂಗ್ಲಿಷ್ ಇದೆ, ಸೋಷಿಯಲ್, ಇತಿಹಾಸ ಪ್ರತಿಯೊಂದಿದೆ ನೋಡಿ. ಆಮೇಲೆ ಬಿ ಎಡ್ ಆದ ಅಭ್ಯರ್ಥಿಗಳು ಆದ್ಯತೆ ನೀಡಲಾಗುವುದು ಕೊಟ್ಟಿದ್ದಾರೆ. ಹತ್ತನೇ ತಾರೀಕೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಕಾಂಟ್ಯಾಕ್ಟ್ ನಂಬರ್ಸ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಳಾಸ ಬಂದ್ಬಿಟ್ಟು ಎಸ್ ಎ ನಿಂಗೋಜಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಕೋಳೂರು ರಸ್ತೆ, ಕೊಪ್ಪಳ ಅಂತ ಹೇಳಿದ್ದಾರೆ.
ಇಲ್ಲಿ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಕೇಳಿದ್ದಾರೆ, ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸಬಹುದು. ಇನ್ನು ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಅಂತ ಹೇಳಿದ್ದಾರೆ, M S with B Ed ಅಂತ ಹೇಳಿದ್ದಾರೆ ನೋಡಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಕೂಡ ಸಲ್ಲಿಸಬಹುದು. ಆಮೇಲೆ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ, ಇದು ಬಂದ್ಬಿಟ್ಟು ಇದು ಕೂಡ ಬೆಂಗಳೂರು ಅಂತ ಹೇಳಿದ್ದಾರೆ. ಪ್ರಿನ್ಸಿಪಾಲು, ಟೀಚರ್ಸು ಎಲ್ಲ ಹೇಳಿದ್ದಾರೆ, ನರ್ಸರಿ ಟೀಚರ್ಸು. ಸ್ಯಾಲ್ರಿ ಕೇಳಿದ್ರೆ ನಿಮಗೆ ತಲೆ ಸುತ್ತ ಬರುತ್ತೆ. ಪ್ರಿನ್ಸಿಪಾಲ್ಗೆ ಪರ್ ಏನಮ್ಮ, ಹೌದು, ಒಂದು ವರ್ಷಕ್ಕೆ ಎಂಟರಿಂದ ಹತ್ತು ಲಕ್ಷ ಅಂತ ಹೇಳಿದ್ದಾರೆ. ಚಲೋ ಇದೆ ಬಿಡಿ. ಟೀಚರ್ಸ್ಗೆ ನಾಲ್ಕರಿಂದ ಐದು ಲಕ್ಷ ಅಂತೆ, ನರ್ಸರಿ ಟೀಚರ್ಸ್ಗೆ ಮೂರರಿಂದ ನಾಲ್ಕು ಲಕ್ಷ ಅಂತೆ. ಒಳ್ಳೆ ಸ್ಯಾಲ್ರಿ ಇದೆ ನೋಡಿ. ಯಾವ ಸ್ಕೂಲ್ ಇದು? ಮೈಸೂರು ರೋಡ್ ಬೆಂಗಳೂರು ಅಂತ ಹೇಳಿ, ಕುಂಬಳಗೋಡು ಅಂತೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡಿ, ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ಇವಕ್ಕೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಸುದ್ದಿ ಇದೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವ ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳನ್ನು ಭರ್ತಿ ಮಾಡುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಸದರಿ ಅರ್ಜಿಯನ್ನು ಪರಿಶೀಲಿಸಲಾಗಿದ್ದು ಅಲ್ಪಸಂಖ್ಯಾತರ ಇಲಾಖೆಯ ಎರಡ್ ಸಾವಿರದ ಹನ್ನೊಂದರ ವೃಂದ ನೇಮಕಾತಿ ನಿಯಮಗಳ ಸಮಗ್ರ ಪರಿಶೀಲನೆ ಪರಿಶೀ ಪರಿಶ್ ಪರಿಷ್ಕರಣೆಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದ್ದು, ಪರಿಷ್ಕರಣೆ ನಂತರ ನಿಯಮಾನುಸಾರ ಖಾಲಿ ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸೈನ್ ಕೂಡ ಮಾಡಿದೆ. ಆಮೇಲೆ R M Shah public school ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ ಇದೆ, ಇಂಗ್ಲಿಷ್ ಇದೆ, ಕನ್ನಡ ಇದೆ, ಹಿಂದಿ, ಸಂಸ್ಕೃತ, ಸೈನ್ಸ್, ಮ್ಯಾಥಮೆಟಿಕ್ಸ್, ಸಾಕಷ್ಟು ಪೋಸ್ಟ್ಗಳಿದೆ ನೋಡಿ. ವಾರ್ಡನ್ ಕೂಡ ಇದೆ ನೋಡಿ, ಎನಿ ಡಿಗ್ರಿ ಅಂತೆ, ಕ್ಲರ್ಕ್ ಇದೆ. ಸೊ ಇಂಟರ್ವ್ಯೂ ಇದೆ, ಇಂಟರ್ವ್ಯೂ ಇದೆ ನೋಡಿ. ಡೇಟ್ ಬಂದ್ಬಿಟ್ಟು ಆಲ್ ವರ್ಕಿಂಗ್ ಡೇಸ್ ಜನವರಿ ಅಂತ ಹೇಳಿದ್ದಾರೆ. ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಯಾವಾಗ ಬೇಕಾದ್ರೂ ಅಟೆಂಡ್ ಆಗ್ಬೋದು. ವೆನ್ಯೂ ಬಂದ್ಬಿಟ್ಟು ಶಾ ಪಬ್ಲಿಕ್ ಸ್ಕೂಲ್ ಇಂಡಿ ವಿಜಯಪುರ ಅಂತ ಹೇಳಿದ್ದಾರೆ ನೋಡಿ. Documents, passport size photograph, documents, education documents ಜೊತೆಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ತಗೊಂಡ್ಬರ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿ ಸಾಕಷ್ಟು ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಶ್ರೀ ಸಿದ್ಧಿ ವಿನಾಯಕ ರೆಸಿಡೆನ್ಸಿಯಲ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಇದು ಉಡುಪಿ ಉಡುಪಿ ಡಿಸ್ಟಿಕ್ ಅಂತ ಹೇಳಿದ್ರೆ ಕುಂದಾಪುರ ತಾಲೂಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಏನು ಅಂತಂದ್ರೆ ಟೀಚರ್ಸ್ ಸಾಕಷ್ಟು ಕ್ವಾಲಿ ಕ್ವಾಲಿಫೈಡ್ ಟೀಚರ್ಸ್ ಕರೆದಿದ್ದಾರೆ. ನರ್ಸರಿ, ಕಂಪ್ಯೂಟ್ರು, ಆರ್ಟು, ಕ್ರಾಫ್ಟು ಸಾಕಷ್ಟು ಹುದ್ದೆಗಳು ಕರೆದಿದ್ದಾರೆ. ಆಮೇಲೆ ಜೊತೆಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅನ್ಕೋತೀನಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಹೊಸ ಟಿ ಇ ಟಿ ಬರೆದ ಅಭ್ಯರ್ಥಿಗಳಲ್ಲಿ ಆಸೆ ಅಂತ ಹೇಳಿದ್ದಾರೆ. ಒಂದು ಪೇಪರ್ ನ್ಯೂಸ್ ಕೂಡ ಬಂದಿದೆ ಇದು. ಹೊಸ ವರ್ಷ ತರುವುದೇ ನೇಮಕ ಹರ್ಷ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಅರ್ಹತೆ ಗಳಿಸಿದವರು ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ಲಕ್ಷ ಮಂದಿ ಅಂತ ಹೇಳಿ, ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ಅಂತ ಹೇಳಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಡಿಟೇಲ್ ಆಗಿ ಕೊಟ್ಟಿದ್ದಾರೆ ನೋಡಿ, ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಶಿಕ್ಷಕರನ್ನು ನೇಮಿಕಿ ನೇಮಿಸಿ ದಶಕ ಕಳೆದಿದೆ ಅಂತ ಹೇಳಿದ್ದಾರೆ. ಹೌದಾ? ಪ್ರತಿ ವರ್ಷ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗುತ್ತದೆ ಅಂತ ಹೇಳಿದ್ದಾರೆ. ಸೊ ನಾನು ಎಲ್ಲವನ್ನ ಓದ್ಲಿಕ್ಕೆ ಹೋಗಲ್ಲ. ಸೊ ಇಲ್ಲಿ ಒಂದು ಮಂಜೂರು ಖಾಲಿ ಹುದ್ದೆ ವಿವರ ಅಂತ ಕೊಟ್ಟಿದ್ದಾರೆ ನೋಡಿ. ಪ್ರಾಥಮಿಕ, ಇಲ್ಲಿ ಸ್ವಲ್ಪ ಗಮನಿಸಬೇಕಾಗತ್ತೆ, ಪ್ರಾಥಮಿಕ ಪ್ರೌಢ ಎಷ್ಟೆಷ್ಟು ಖಾಲಿ ಇದಾವೆ, ಎಷ್ಟು ಮಂಜೂರಾಗಿದ್ದಾವೆ. ಪ್ರಾಥಮಿಕ ಒಟ್ಟು ಹುದ್ದೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐದ್ನೂರ ಮೂವತ್ತೊಂದು, ಇದರಲ್ಲಿ ಮಂಜೂರಾದಂಥವು ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಎರಡು, ಖಾಲಿ ಇರತಕ್ಕಂಥ ಹುದ್ದೆಗಳು ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಇನ್ನು ಪ್ರೌಢಶಾಲೆಯಲ್ಲಿ ಬಂದ್ಬಿಟ್ರೆ ನಿಮಗೆ ಒಟ್ಟು ಹುದ್ದೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಆರು, ಇದರಲ್ಲಿ ಮಂಜೂರಾಗಿರ್ತಕ್ಕಂಥವು ಮೂವತ್ತೆರಡು ಸಾವಿರದ ಆರುನೂರ ಹತ್ತು, ಖಾಲಿ ಇರತಕ್ಕಂಥ ಹುದ್ದೆಗಳು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು. ಸೊ ಟೋಟಲ್ ನಿಮಗೆ ಖಾಲಿ ಇರತಕ್ಕಂಥ ಹುದ್ದೆಗಳು ಎಷ್ಟು ಅಂತ ಕೇಳಿದ್ರೆ, ಪ್ರೈಮರಿ ಹಿಡ್ಕೊಂಡು ಪ್ರೌಢಶಾಲೆ ಹಿಡ್ಕೊಂಡು ಅರವತ್ತೊಂದು ಸಾವಿರದ ಐದ್ನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇದಾವೆ. ಸೊ ಅದಕ್ಕಾಗಿ ಈ ವರ್ಷ ನೇಮಕದ ನೇಮಕಾತಿಯ ಒಂದು ವರ್ಷ ಅಂತ ಹೇಳ್ಬೋದು. ಸೊ ಹಾಗೆ ಆಗತ್ತೆ, don't worry, ಧೈರ್ಯ ಕಳ್ಕೊಬೇಡಿ. ಯಾಕಂತಂದ್ರೆ ಟೀಚರ್ ಆಗ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೂ ಗೊತ್ತು. ಸೊ ಹಾಗಾಗಿ ನಾನು ಕೂಡ ಗೌರ್ಮೆಂಟ್ ಜಾಬ್ ಪಡ್ಬೇಕಾದ್ರೆ ಎಷ್ಟೋ ಕಷ್ಟಪಟ್ಟಿದ್ದೀನಿ. ಸೊ ಹಾಗೆ ಆಗತ್ತೆ, ತಲೆ ಕೆಡಿಸ್ಕೊಬೇಡಿ, ನೀವು ಓದೋದು ಬಿಡಬೇಡಿ. All the best. ಆಮೇಲೆ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸಮಾಜ ವಿಜ್ಞಾನ ಎಂ ಎ ಬಿ ಎಡ್ ಅಂತ, English M A B Ed, Hindi M A B Ed ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆಮೇಲೆ ಇಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಅಂತ ಒಂದು ಕೊಟ್ಟಿದ್ದಾರೆ, ಆರ್ಥಿಕ ಇಲಾಖೆ ಎಷ್ಟೆಷ್ಟು ಅನುಮೋದನೆ ಕೊಟ್ಟಿದೆ ಅಂತೇಳಿ ಇಲ್ಲಿ ನೀವು ಗಮನಿಸ್ಬೋದು. ಸೊ ಸಮಾಜ ಕಲ್ಯಾಣ ಇಲಾಖೆ ಎಷ್ಟು ಕೊಟ್ಟಿದೆ, ಸೊ ಪ್ರತಿಯೊಂದು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸುಮ್ಮನೆ ಒಂದು ಲಿಸ್ಟ್ ಇದೆ, ನೀವು ನೋಡ್ಬೋದು. ಸೊ ಇಷ್ಟು ಇವತ್ತಿನ ಒಂದು ವಿವರ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮಗೆ ಪ್ರೋತ್ಸಾಹಿಸಿ. ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ಮತ್ತೊಂದು ವಿಡಿಯೋ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ, ಫ್ರೀ ಇರುತ್ತೆ ಅದೇನು ಲೈಕ್ ಮಾಡೋದು. ದಯವಿಟ್ಟು ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.